ಬೆಂಗಳೂರು ಪದವೀಧರ ಕ್ಷೇತ್ರದ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಡಾ ಭಾನುಪ್ರಕಾಶ್ ಎಎಸ್ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದು ಬೆಂಗಳೂರು ನಗರ ಗ್ರಾಮಾಂತರ ರಾಮನಗರ ಜಿಲ್ಲೆಯ ಮತದಾರರು ಮೊದಲನೆಯ ಪ್ರಶಸ್ತಿಯ ಮತವನ್ನು ನೀಡಬೇಕೆಂದು ಕೋರಿದರು ಜೂನ್ ಮೂರರಂದು ನಡೆಯುವ ಚುನಾವಣೆಯಲ್ಲಿ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಎಂದು ಸ್ವತಂತ್ರ ಅಭ್ಯರ್ಥಿಯಾದ ಡಾಕ್ಟರ್ ಭಾನುಪ್ರಕಾಶ್ ಹೇಳಿದರು ಡಾಕ್ಟರ್ ಭಾನುಪ್ರಕಾಶ್ ನ್ಯೂರೋಸರ್ಜನು ಪದವೀಧರ ಕ್ಷೇತ್ರ ಬೆಂಗಳೂರು ನಗರ ಗ್ರಾಮಾಂತರ ಮತ್ತು ರಾಮನಗರದ ಪದವೀಧರ ಮತದಾರ ಇದಾರಲ್ಲ ಆ ಚುನಾವಣೆಯಲ್ಲಿ ಈಗ ಮೂರನೇ ತಾರೀಕು ಜೂನಲ್ಲಿ ನಾನು ಸ್ಪರ್ಧಿಸ್ತಾ ಇದ್ದೀನಿ ನನ್ನ ಕ್ರಮ ಸಂಖ್ಯೆ ಹನ್ನೆರಡು ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ ಯಾಕೆ ಈ ಚುನಾವಣೆ ತುಂಬ ಮುಖ್ಯವಾದ್ದು ಅಂದರೆ ಇದು ಕಾಗದ ಮತದಾನದ್ದು ಏನು ಪೇಪರ್ ಬ್ಯಾಲೆಟಲ್ಲಿ ಚುನಾವಣೆ ನಡೆಯುತ್ತೆ ಅದು ಸತ್ಯವಾದ ಚುನಾವಣೆ ಅದರಲ್ಲಿ ಮ್ಯಾನಿಪ್ಯುಲೇಷನ್ ಆಗಲ್ಲ ಇನ್ನು ಇ ವಿ ಎಮ್ ಅಲ್ಲಾದರೆ ಯಾರನ್ನು ಬೇಕಾದ್ರೂ ಗೆಲ್ಸ್ಕೊಬೋದು ಯಾರಿಗೆ ಬೇಕಾದ್ರೂ ಮತ ಹಾಕ್ಕೋಬೋದು ಆಮೇಲೆ ಇನ್ನೊಂದು ಇದರಲ್ಲಿ ಪ್ರಿಫ್ರೆನ್ಷಿಯಲ್ ವೋಟಿಂಗ್ ಅಂದರೆ ಪ್ರಾಶಸ್ತ್ಯ ಮತ ಕೊಡ್ಬೋದು ಏನು ಪ್ರತಿಯೊಬ್ಬ ಮತದಾರನು ನಿಂತಿರೋ ಎಲ್ಲ ಅಭ್ಯರ್ಥಿಗಳಿಗೂ ಮೊದಲಿಂದ ಕೊನೆಯ ತನಕ ಅವ್ರಿಗೆ ಪ್ರಾಶಸ್ತ್ಯ ಮತ ಕೊಡ್ಬೋದು ಸೊ ಯಾರು ಒಳ್ಳೆಯವರು ಅನಿಸುತ್ತೋ ಅವರು ಅವ್ರಿಗೆ ಮೊದಲು ಪ್ರಾಶಸ್ತ್ಯ ಕೊಟ್ಟು ಆಮೇಲೆ ಅವ್ರಿಗೆ ಎಲ್ಲಿಲ್ಲ ಗೆಲ್ಲಕ್ಕಾಗಲಿಲ್ಲ ಅಂದರೆ ಎರಡನೇ ಅವ್ರು ಯಾರು ನನ್ನ ಆಯ್ಕೆ ಏನು ಅಂತ ಪ್ರತಿಯೊಬ್ಬ ಮತದಾರಂಗೂ ಅಷ್ಟು ಮತದ ಅಭ್ಯರ್ಥಿಗಳನ್ನ ಶ್ರೇಣೀಕರಣ ಮಾಡುವಂಥ ಒಂದು ಹಕ್ಕು ಸಿಗುತ್ತೆ ಅದಕ್ಕೆ ಇದು ಒಂದು ತುಂಬ ಶ್ರೇಷ್ಠವಾದ ಮತದಾನ ಅಂತ ಹೇಳ್ತೀವಿ ಏನು ಚುನಾವಣೆಗಳಲ್ಲೇ ಅತಿ ಶ್ರೇಷ್ಠವಾದ ಮತದಾನ ಪದ್ಧತಿ ಇದು ಸೊ ಇಂಥ ಮತದಾನದಲ್ಲಿ ಯಾರ್ಯಾರು ನೋಂದಣಿ ತಪ್ಪೇನಾಗಿದೆ ಅಂದರೆ ಸರ್ಕಾರನೇ ಎಲ್ಲ ಪದವೀಧರನು ನೋಂದಣಿ ಮಾಡಿಸ್ಕೊಳ್ತಾ ಇಲ್ಲ ಬರೀ ಯಾರು ಅಪ್ಲಿಕೇಶನ್ ಕೊಟ್ಟು ನೋಂದಣಿ ಮಾಡಿಸ್ಕೋತಾರೆ ಅವ್ರಿಗೆ ಮಾತ್ರ ಮಾಡುತ್ತೆ ಆದರೆ ಇದರಲ್ಲಿ ಏನಾಗ್ತಿದೆ ಎಷ್ಟೋ ಜನ ರಾಜಕೀಯ ಹಿತಾಸಕ್ತಿ ಇರೋರು ಅವ್ರಿಗೆ ಬೇಕಿರೋ ಈಗ ಕೆಲವೊಂದು ಪಕ್ಷದವರು ಅವ್ರ ಚೇಲಾಗ್ನೆ ಏನೋ ಮೆಂಬರ್ ಮಾಡಿಬಿಟ್ಟು ಅವ್ರ ಹತ್ರ ಮಾತ್ರ ಓಟ್ ಹಾಕ್ಸ್ಕೊಂಡು ಮೊದಲೆಲ್ಲ ಗುಟ್ಟು ಗುಟ್ಟಾಗಿ ಎಲೆಕ್ಷನ್ ನಡೀತಾ ಇತ್ತು ಯಾರಿಗೂ ಗೊತ್ತು ಸಮಾಜಕ್ಕೆ ಗೊತ್ತೇ ಆಗ್ತಿರ್ಲಿಲ್ಲ ಮಾಧ್ಯಮದಲ್ಲೂ ಪ್ರಚಾರ ಮಾಡ್ತಿರ್ಲಿಲ್ಲ ಬರೀ ಯಾವುದೋ ಎರಡು ಪಾರ್ಟಿಯವರು ಅವರು ಕಾರ್ಯಕರ್ತರನ್ನ ಮೆಂಬರ್ ಮಾಡಿಬಿಟ್ಟು ಅದು ಕೆಲವು ಅವರು ಓದಿಲ್ಲದರೂ ಮೆಂಬರ್ ಮಾಡಿ ಚುನಾವಣೆಯಲ್ಲಿ ಓಟ್ ಹಾಕ್ಸಿದ್ದಾರೆ ಮೊದಲೆಲ್ಲ ಈಗಲೂ ಎಷ್ಟೋ ತಪ್ಪು ಎಂಟ್ರಿಗಳಿದೆ ಅದನ್ನು ನಾವು ಎಲೆಕ್ಷನ್ ಕಮಿಷನ್ಗೆ ಹೇಳಿದ್ದೀವಿ ನಾವು ನೋಡ್ದಂಗೆ ಎರಡು ಏನೋ ಅಕ್ಕಪಕ್ಕದ ಪಾರ್ಟ್ ನಂಬರಲ್ಲೇ ಒಂದೇ ಹೆಸರು ಎಲ್ಲ ಡೀಟೇಲ್ಸು ಒಂದೇ ಇದೆ ಫೋಟೋ ಬೇರೆ ಇದೆ ಅದನ್ನು ಕಂಪ್ಲೇಂಟ್ ಮಾಡಿದ್ದೀವಿ ಆಮೇಲೆ ಈ ಥರ ಎಷ್ಟೋ ಸುಳ್ಳು ಎಂಟ್ರಿ ಏನೋ ಮತದಾರ ನೋಂದಣಿ ಮಾಡಿಬಿಟ್ಟು ಅಂಥವ್ರ ಹತ್ರ ಸುಳ್ಳು ಮತ ಹಾಕ್ಸ್ಕೊಂಡು ಇಂಥವರು ಎಲ್ಲ ಈ ಪ ಕಾಂಗ್ರೆಸ್ಸು ಬಿ ಜೆ ಪಿ ಅಂಥ ಪಕ್ಷದವರು ಗೆದ್ದು ಸರ್ಕಾರದಲ್ಲಿ ಇದು ಮೇಲ್ಮನೆ ತುಂಬ ಪ್ರಾಶಸ್ತ್ಯ ಯಾಕಂದರೆ ಕೆಳಗಡೆ ಇನ್ನೂರು ಇಪ್ಪತ್ತ್ನಾಲ್ಕು ಜನ ಎಮ್ ಎಲ್ ಎಗಳು ಮಾಡೋ ಕಾಯ್ದೆಗಳನ್ನ ಮೇಲ್ಮನೆಯಲ್ಲಿ ವಿಧಾನ ಪರಿಷತ್ತಲ್ಲಿ ಕೂತ್ಕೊಂಡು ಅಂಗೀಕಾರ ಮಾಡುವಂಥ ದೊಡ್ಡ ಏನೋ ಜವಾಬ್ದಾರಿ ಇರೋವಂಥ ಪದವಿಗೆ ಇವರು ಈ ಥರ ಮೋಸದ ಚುನಾವಣೆಗಳು ಮಾಡಿಕೊಂಡು ಒಂದು ಅಕ್ರಮ ನಡೆಸ್ತಾ ಇದ್ದಾರೆ ಇದು ಬದಲಾಗಬೇಕು ಪುಣ್ಯಕ್ಕೆ ಈ ಸತಿ ಓದ್ ಸತಿ ಅರವತ್ತು ಸಾವಿರ ವೋಟರ್ ರಿಜಿಸ್ಟ್ರೇಷನ್ ಇತ್ತು ಈ ಸತಿ ಸಾವಿರದ ಒಂದು ಲಕ್ಷದ ಇಪ್ಪತ್ತು ಇಪ್ಪತ್ತಾರು ಸಾವಿರ ವೋಟರ್ಸ್ ರಿಜಿಸ್ಟರ್ ಆಗಿದ್ದಾರೆ ಅದು ಒಂದು ಮೊದಲನೇ ಜಯ ನಮಗೆ ಇನ್ನು ಚುನಾವಣೆ ಬಗ್ಗೆ ಸಾಮಾನ್ಯ ಜನರಲ್ಲೂ ಪ್ರಚಾರ ಮಾಡ್ತಾ ಇದ್ದೀವಿ ಈಗ ಜನರಿಗೆ ಅರ್ಥ ಆಗ್ತಿದೆ ಇದು ಒಂದು ಚುನಾವಣೆ ಇದೆ ಇದಕ್ಕೂ ನಾವು ನೋಂದಣಿ ಮಾಡಿಸ್ಕೋಬೇಕು ಎಷ್ಟೋ ಜನ ಕೇಳ್ತಾ ಇದ್ದಾರೆ ಸರ್ಕಾರನೇ ಇದನ್ನು ನೋಂದಣಿ ಮಾಡಿಸ್ಕೋಬೇಕು ಅಂತ ಆ ಬದಲಾವಣೆನೂ ಇದೆ ಆಮೇಲೆ ನಾನು ಹೇಳ್ತಾ ಇದ್ದೀನಿ ಸು ಇವರುಗಳು ದುಡ್ಡು ಕೊಟ್ಟು ಇವರು ಏನೋ ಕಾರ್ಯಕರ್ತರ ಹತ್ರ ನೋಂದಣಿ ಮಾಡಿಸಿದ್ರು ಇವರುಗಳು ಏನೋ ಪಕ್ಷದವರು ದುಡ್ಡಿರೋ ಕೆಲವೊಬ್ಬರು ಏನೋ ರಿಯಲ್ ಎಸ್ಟೇಟು ಆ ಥರ ಏಜೆಂಟ್ಗಳು ಅಥವಾ ಅಡ್ವೊಕೇಟ್ಗಳು ಅವರು ಏನೋ ಅವರು ಸಂಪಾದಿಸಿರೋ ದುಡ್ಡುಗಳಲ್ಲಿ ಅದು ಎಷ್ಟು ಮೋಸ ಎಷ್ಟು ನೀ ಸಹಚ ಅನ್ನೋದು ಜನರಿಗೆ ಗೊತ್ತಿರುತ್ತೆ ಅಂಥ ದುಡ್ಡು ಉಪಯೋಗಿಸಿ ಇವರು ನೋಂದಣಿ ಮಾಡಿಸಿದ್ದಾರೆ ಅವರು ದುಡ್ಡು ಕೊಡ್ತಾ ಇದ್ದಾರೆ ಕೆಲವು ಈಗ ಗೌಡ ಒಂದು ದೊಡ್ಡ ಕಿಟ್ ಬ್ಯಾಗೆ ಕೊಟ್ಟು ಐದು ಸಾವಿರದ ವಸ್ತುಗಳನ್ನ ಕೊಟ್ಟಿದ್ದಾರೆ ಅದು ರೈಡು ಆಗಿದೆ ಅದ್ರ ಬಗ್ಗೆ ಚುನಾ ಏನೋ ಇನ್ವೆಸ್ಟಿಗೇಷನ್ ತನಿಖೆನೂ ನಡೀತಾ ಇದೆ ಸೊ ಇಂಥವ್ರು ಕೊಡೋ ದುಡ್ಡಲ್ಲಿ ಅವರ ಕರ್ಮಗಳನ್ನ ಕಳ್ಕೊತಾ ಇದ್ದಾರೆ ಅವರು ಕರ್ಮದಲ್ಲಿ ಕ್ಯಾನ್ಸರು ಸ್ಟ್ರೋಕು ಹಾರ್ಟ್ ಅಟ್ಯಾಕು ಆತ್ಮಹತ್ಯೆ ಮತ್ತು ಕೊಲೆ ಆಗುವಂಥ ಕರ್ಮಗಳು ಕಳ್ ಕಳ್ಕೊಳ್ಳೋಕ್ಕೆ ಅವ್ರು ಕೊಡ್ತಾ ಇದ್ದಾರೆ ಸೊ ಅವ್ರ ಕರ್ಮ ಕಡಿಮೆ ಆಗಲಿ ಅವರು ಮಕ್ಕಳಾಗಿ ಗಂಡ ಆಗಿ ಅಥವಾ ತಂದೆಯಾಗಿ ಬದುಕಿರಲಿ ಅವರು ಅವ್ರ ಕರ್ಮ ಮತದಾರರು ನಾವು ಸುತ್ಕೋಬಾರ್ದು ಅಂಥವ್ರಿಗೆ ಓಟ್ ಹಾಕ್ಬಾರ್ದು ಅಂಥವ್ರಿಗೆ ಈ ಸತಿ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಹದಿನೈದು ಜನ ಅಭ್ಯರ್ಥಿ ಇದ್ದಾರೆ ಹದಿನಾಲ್ಕು ಹದಿನೈದು ಈ ಪಕ್ಷದವ್ರಿಗೆ ಓಟ್ ಹಾಕೋಣ ಮೊದಲನೇ ಪ್ರಾಶಸ್ತ್ಯ ಹೊಟ್ಟು ಸತ್ಯವಂತರು ಸೇವೆ ಮಾಡಬೇಕು ಅಂತಿರೋರು ಸ್ವತಂತ್ರ ಅಭ್ಯರ್ಥಿಗಳು ಅಂಥವ್ರಿಗೆ ಓಟ್ ಹಾಕಿ ನಾನು ಡಾಕ್ಟರ್ ಭಾನುಪ್ರಕಾಶು ನ್ಯೂರೋಸರ್ಜನು ಬ್ರೈನ್ ಕ್ಯಾನ್ಸರ್ ಬಂದ ಮೇಲೆ ಆಪರೇಷನ್ ಮಾಡಿ ಕರ ಸಂಪಾದನೆ ಮಾಡೋದು ಕರ್ಮ ಬರ್ದಂಗೆ ತಡೆಯೋ ಪುಣ್ಯದ ಕೆಲಸ ಒಂದು ರಾಜಕೀಯವಾಗೇ ಮಾಡಬೇಕು ಅದು ಎಲ್ಲರಿಗೂ ನೆಮ್ಮದಿಯಾದ ಜೀವನ ಒಂದು ಶಿಕ್ಷಣ ಉದ್ಯೋಗ ಒಂದು ಪಿಂಚಣಿ ಏನೇ ಇರ್ಬೋದು ಆ ಥರ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ಬಂದಿದ್ದೀನಿ ನನಗೆ ನಿಮ್ಮ ನಂಬಿಕೆ ನನ್ನ ಮೇಲೆ ನೀವು ನಂಬಿಕೆ ಇಟ್ಟು ನನಗೆ ಮೊದಲನೇ ಪ್ರಾಶಸ್ತ್ಯ ಕೊಟ್ಟರೆ ನಾನು ಎಲ್ಲ ಪದವೀಧರರು ಒಂದೇ ಅಲ್ಲ ಈ ಕೆಳಗೆ ಮನೆಯಲ್ಲಿ ನಡೆಯೋ ಅಕ್ರಮಗಳನ್ನ ಅದಕ್ಕೆ ಒಂದು ಹಾಕೋದಕ್ಕೆ ನಾನು ನನ್ನ ಸತತ ಪ್ರಯತ್ನ ಮಾಡ್ತಾಯಿದ್ದೀನಿ ಇದ್ದೀನಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಹೋರಾಟಗಳಲ್ಲಿ ಏನೋ ಬಿ ಬಿ ಎಮ್ ಪಿ ಎಲೆಕ್ಷನು ಕುಮಾರಸ್ವಾಮಿ ಲೇಔಟು ಬ್ಯಾಂಗ್ ಬಸವನಗುಡಿ ಎಮ್ ಎಲ್ ಎ ಬ್ಯಾಂಗ್ಳೂರು ಸೌತ್ ಎಂ ಪಿ ಆಮೇಲೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಎಲ್ ಆಮೇಲೆ ಕರ್ನಾಟಕ ಮೆಡಿಕಲ್ ಕೌನ್ಸಿಲು ಭಾರತ್ ಕೋಆಪ್ರೇಟಿವ್ ಬ್ಯಾಂಕು ಒಕ್ಕಲಿಗರ ಸಂಘದ ಎಲೆಕ್ಷನ್ನು ಸುಮಾರು ಎಲೆಕ್ಷನ್ಗಳ ಅನುಭವ ಇದೆ ಈ ಎಲ್ಲ ಚುನಾವಣೆಗಳಿಂತೂ ಅತಿ ಶ್ರೇಷ್ಠವಾದ ಚುನಾವಣೆ ಇದು ಅಂತ ಏನಕ್ಕೆ ಹೇಳ್ತೀನಿ ಅಂದರೆ ಇಲ್ಲಿ ಪ್ರಾಶಸ್ತ್ಯ ಮತ ಕೊಡ್ಬೋದು ಸೊ ಬನ್ನಿ ಈ ಒಂದು ಮತ ಚುನಾವಣೆನ ನಾವು ಸತ್ಯವಾಗಿ ಮಾಡೋದಕ್ಕೆ ಮಾಡಿಸೋಣ ಯಾರ್ಯಾರು ಸುಳ್ಳು ಮತದಾರಿದರು ಮತ ಪಟ್ಟಿನ ಹಳೆ ಪಟ್ಟಿನ ವೆಬ್ಸೈಟಲ್ಲಿ ಹಾಕಿದ್ದಾರೆ ಚುನಾವಣಾ ಆಯೋಗರು ಹೊಸ ಪಟ್ಟಿನ ಕೊನೆ ಪಟ್ಟಿನೂ ಹಾಕಿ ಅಂತ ಅವರಿಗೆ ಹೇಳ್ತಾ ಇದ್ದೀವಿ ಇನ್ನೂ ಮಾಡಿಲ್ಲ ಅದರಲ್ಲೂ ಅಕ್ರಮ ನಡೀತಾ ಇದೆ ಆ ಕೊನೆ ಪಟ್ಟಿ ಇದು ಪ್ರಿಂಟ್ ಕೊಟ್ಟಿದ್ದಾರೆ ಅದು ಪ್ರಿಂಟ್ ಕಾಪೀಸ್ ನನ್ನ ಹತ್ರ ಇದೆ ಬೇಕಿದ್ರೆ ಫೋನ್ ಮಾಡಿ ನಾನು ನಿಮ್ಗೆ ಕೊಡ್ತೀನಿ ನಿಮ್ಮ ಮನೆ ಹತ್ರ ಇರೋ ಸುಳ್ಳು ಮತದಾರಗಳನ್ನ ಹುಡುಕಿ ಕೊಟ್ಟರೆ ಸಾವಿರ ರೂಪಾಯಿ ಬಹುಮಾನನೂ ಕೊಡ್ತೀನಿ ಅದನ್ನು ಚುನಾವಣಾ ಆಯೋಗ ಕೊಟ್ಟು ಅವ್ರನ್ನೆಲ್ಲ ತೆರಗಿಸಿ ಸತ್ಯವಾದ ಚುನಾವಣೆ ಮಾಡಿಸೋಣ ಅವಾಗ ನಾವು ಒಂದು ಸತ್ಯವಾದ ಅಭ್ಯರ್ಥಿನ ಅಲ್ಲಿ ಕೂಡ ಬಹುದು ಪದವೀಧರ ಕ್ಷೇತ್ರ ಬೆಂಗಳೂರು ಒಂದು ಮಾದರಿ ಚುನಾವಣೆ ಆಗಬೇಕಾಗಿದೆ ಅದಕ್ಕೆ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದು ದಯವಿಟ್ಟು ಸಹಕಾರ ಮಾಡಿ ಇನ್ನೂ ಒಂದು ವಾರ ಸಮಯ ಇದೆ ಏನೋ ಆರು ದಿನ ಸಮಯ ಈ ಆರು ದಿನದಲ್ಲಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಒಂದು ಏನೋ ಸತ್ಯ ಚುನಾವಣೆ ಸತ್ಯ ಯುಗಕ್ಕೆ ಮತ್ತೆ ಭೂಮಿ ಸ್ವರ್ಗಕ್ಕೆ ನಾವು ನಾಂದಿ ಆಡ್ಬೋದು ಬನ್ನಿ ನಾನು ಡಾಕ್ಟರ್ ಭಾನುಪ್ರಕಾಶು ಸೀರಿಯಲ್ ನಂಬರ್ ಹನ್ನೆರಡು ಮೊದಲ ಪ್ರಾಶಸ್ತ್ಯ ಮತ್ತ ನೀಡಿ ಬೇರೆ ಸ್ವತಂತ್ರ ಅಭ್ಯರ್ಥಿಗಳಿಗೆ ಎರಡು ಎರಡರಿಂದ ಹನ್ನ ಹದಿಮೂರು ನೀಡಿ ಹದಿನಾಲ್ಕು ಹದಿನೈದು ಈ ಕಾಂಗ್ರೆಸ್ ಬಿಜೆಪಿಗೆ ಕೊಡಿ ಅವಾಗ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ನಮಗೆ ಸ್ವಾ ನಿಜವಾಗೂ ಸ್ವಾತಂತ್ರ್ಯ ಸಿಗುತ್ತೆ ಕೋವಿಡ್ ಟೈಮಲ್ಲಿ ಇಂಜೆಕ್ಷನ್ ಕೊಟ್ಟು ಎಷ್ಟೋ ಜನನ್ನ ಸಾಯಿಸಿದ್ರು ಕಾಯಿಲೆ ಬರೆಸಿದ್ರು ಆ ಸಮಯದಲ್ಲಿ ನಾನು ಸತ್ಯ ಹೇಳಿದ್ದಕ್ಕೆ ಇಂಜೆಕ್ಷನ್ ಇಂದ ತೊಂದರೆ ಆಗುತ್ತೆ ಅಂತ ನನ್ನ ಮೇಲೆ ಬಿ ಎಂ ಪಿ ಕಮಿಷನರು ಕಂಪ್ಲೇಂಟ್ ಮಾಡಿ ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಆರು ತಿಂಗಳು ಎನ್ಕ್ವೈರಿ ಮಾಡಿ ಅವ್ರಿಗೆ ಎಲ್ಲ ಎವಿಡೆನ್ಸ್ ಕೊಟ್ಟ ಮೇಲೆ ಸುಮ್ಮನೆ ಆದರೂ ಅಷ್ಟ್ರೊಳಗೆ ಇವರಾಗಲೇ ಎಲ್ಲರಿಗೂ ಇಂಜೆಕ್ಷನ್ ಕೊಟ್ಬಿಟ್ಟಿದ್ರು ಆ ಇಂಜೆಕ್ಷನ್ ಕೊಟ್ಟಿದ್ದವರು ಎಷ್ಟೋ ಜನ ಸತ್ತಿದ್ದಾರೆ ಅದರಲ್ಲೂ ಜನಾಂಗೀಯ ನರಮೇದ ಇದೆ ಕರಿ ಆಫ್ರಿಕನ್ ಜೀನ್ಸ್ ಇರೋ ದ್ರಾವಿಡರು ಜಾಸ್ತಿ ಸತ್ತಿದ್ದಾರೆ ಪುನೀತ್ ರಾಜ್ಕುಮಾರ್ ಜನಾಂಗೀಯ ನರಮೇಧಗಳನ್ನ ವಿಷಯಗಳನ್ನ ಅರ್ಥನೂ ಮಾಡ್ಕೊಳ್ತಾ ಇರೋ ಪೆದ್ರು ಕೂತಿದ್ದಾರೆ ಇಲ್ಲ ಅರ್ಥ ಆಗಿದ್ರೂ ಸತ್ರು ಅನ್ನೋ ಉದಾಸೀನತೆ ಇದೆ ಅಥವಾ ಸಾಯ ಬೇಕು ಅಂತ ಕೊಲೆ ಮಾಡಿ ಜನಸಂಖ್ಯೆ ಕಡಿಮೆ ಮಾಡಿ ಅವರ ಆಸ್ತಿನೂ ಕಬಳಿಸಬೇಕು ಅನ್ನೋ ದುರಾಸೆ ಜನರು ಕೂತಿದ್ದಾರೆ ಸರ್ಕಾರಗಳಲ್ಲಿ ಅಧಿಕಾರಿಗಳಲ್ಲಿ ಸೊ ಅಂಥವ್ರಿಗೆಲ್ಲ ಒಂದು ಬುದ್ಧಿ ಇದೆ ಏನು ಸರ್ವೋಚ್ಚತೆ ಮನೋಭಿಕಾರಂತೆ ಸುಪ್ರೀಮಸಿ ಸೈಕೋಸಿಸ್ ಅನ್ನೋ ಇದೆ ಅವ್ರಿಗೆ ಒಂದು ಕೌನ್ಸಿಲಿಂಗ್ಗೆ ಆಗಲಿ ಮಾತ್ರೆಗಳಲ್ಲೇ ಆಗಲಿ ಅಥವಾ ಎಲೆಕ್ಟ್ರಿಕ್ ಶಾಕ್ ಥೆರಪಿ ಆಗಲಿ ಅಥವಾ ಸೈಕೋ ಸರ್ಜರಿ ಮಾಡೋದಕ್ಕೆ ನ್ಯೂರೋ ಸರ್ಜನ್ ಆಗಿ ನಾನು ರೆಡಿ ಇದ್ದೀನಿ ಬನ್ನಿ ನನಗೆ ಮತ ಆಯ್ಕೆ ಅಂತ ಹೇಳ್ಕೊನಿ ಧನ್ಯವಾದ ಎಲ್ಲರಿಗೂ ಪ್ರಾಶಸ್ತ್ಯ ಮತ ಕೊಡ್ಬೋದು ಪೆನ್ ಕೊಡ್ತಾರೆ ಪೆನ್ನಲ್ಲಿ ಬ್ಲೂ ಕಲರ್ ಸ್ಕೆಚ್ ಪೆನ್ನು ಅವರೇ ಕೊಡ್ತಾರೆ ಲಕ್ಸರ್ ಪೆನ್ನು ಅದರಲ್ಲಿ ಯಾರು ಮೊದಲ ಆಯ್ಕೆ ಅಂತ ಅವ್ರಿಗೆ ಒಂದು ಅಂತ ಬರೀಬೇಕು ಅವ್ರಿಗೆಲ್ಲಕ್ಕಾಗಲಿಲ್ಲ ಅಂದರೆ ಇನ್ಯಾರು ಬೇಗ ಸೂಕ್ತ ಅಂತ ಮತದಾರ ನಿರ್ಧಾರ ಮಾಡಬೇಕು ಅಂದರೆ ಪ್ರತಿಯೊಬ್ಬ ಮತದಾರ ಹದಿನೈದು ಯಾರು ನಿಂತಿರೋರು ಎಲ್ಲರೂ ಯಾರು ಮೊದಲು ಯಾರು ಬರಬೇಕು ಯಾ ಎರಡನೇವ್ರು ಯಾರು ಬರಬೇಕು ಅಂತ ಅವ್ರು ಬರೆಯೋ ಹಕ್ಕಿದೆ ಅದನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಳಿ ಇವರು ಎಂಥ ಮಾನಸಿಕ ಷಡ್ಯಂತ್ರ ಮಾಡ್ತಾರೆ ಅಂದರೆ ಈ ಪಕ್ಷಿಗಳವರು ಅವರ ಇದರಲ್ಲಿ ಜನ ಅವರ ಮತದಾರರಿಗೆ ಕೊಡೋ ಪ್ಯಾಂಪ್ಲೆಟಲ್ಲಿ ಒಂದು ಅಂತ ಸಂಖ್ಯೆ ಬರಿಯಲ್ಲ ಅವರು ಸುಮ್ಮನೆ ಒಂದು ಗೀಟ್ ಎಳಿತಾರೆ ಸುಮ್ಮನೆ ಒಂದು ಗೀಟ್ ಎಳೆದಾಗ ಮತದಾರ ಏನನ್ಕೊತಾನೆ ಆ ಥರ ನಾವು ಎಲ್ಲರಿಗೂ ಗೀಟ್ ಎಳೆಯೋಕ್ಕಾಗಲ್ಲ ಅಂದರೆ ಒಂದೇ ಮತ ಹಾಕಬೇಕು ಅನ್ನೋ ಥರ ಮತ ಹಾಕ್ಬಿಟ್ಟು ಬರ್ತಾರೆ ಈ ರೀತಿಯಾದ ಮಾನಸಿಕ ಷಡ್ಯಂತ್ರಗಳು ಸಿ ಎ ಸೈಕಲಾಜಿಕಲ್ ಆಪರೇಷನ್ಸ್ ಅಂತ ಹೇಳ್ತೀವಿ ಏನೋ ಅಮೆರಿಕಾದ ಏನೋ ಕೇಂದ್ರ ಗೂಢಾಚಾರಿ ಸಂಸ್ಥೆ ಇದೆಯಲ್ಲ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಅಂಥವರು ನಮಗೆ ಈ ಥರ ಫಾರ್ಮುಲಾಗಳನ್ನ ಕಳಿಸ್ಕೊಡ್ತಾರೆ ಈ ಭಾರತದ ಪ್ರಜಾಪ್ರಭುತ್ವ ಇನ್ನೂ ಈ ಯುರೋಪಿಯನ್ ದಾಸಿದಲ್ಲಿದೆ ಆ ದಾಸಿದಿಂದ ಹೊರಗೆ ಬರಬೇಕು ಅಂದರೆ ಒಂದು ಸತ್ಯವಾದ ಏನೋ ಸರ್ಕಾರ ಬರಬೇಕು ಅದಕ್ಕೋಸ್ಕರ ಇದೊಂದು ಶು ಏನೋ ಒಳ್ಳೆ ಅವಕಾಶ ಶುರು ಮಾಡೋದಕ್ಕೆ ಬನ್ನಿ ಒಬ್ಬ ಟೈಮ್ ಸ್ಪರ್ಧೆ ನಾನು ಹೇಳೋದು ಒಂದು ಸತ್ಯವಾದ ಸರ್ಕಾರ ಅದು ಎಲ್ಲರಿಗೂ ೂ ಅನ್ವಯಿಸುತ್ತೆ ಅದಕ್ಕೆ ನಾನು ಮತದಾರ ಒಬ್ಬನಿಗೆ ನಾನು ಹೇಳ್ತಿಲ್ಲ ಪದವೀಧರ ಮತದಾರ ನಿಮಗೆ ಬೇಕಾಗಿರೋ ಸೌಕರ್ಯಗಳು ಒಂದು ನೀವು ಪದವಿ ಪಡ್ಕೊಂಡಿದ್ದೀರಾ ಎಷ್ಟು ಜನ ಮೂರು ವರ್ಷ ಆಗಿ ಎಲೆಕ್ ಎಲೆಕ್ಷನ್ಗೆ ರಿಜಿಸ್ಟರ್ ಮಾಡ್ಕೊಂಡು ವೋಟ್ರಾಗಿ ರಿಜಿಸ್ಟರ್ ಆಗಿದ್ರು ಅವ್ರಿಗಿನ್ನೂ ಕೆಲಸ ಸಿಕ್ಕಿಲ್ಲ ಅಂಥವ್ರಿಗೆ ಒಂದು ಉದ್ಯೋಗದ ಅವಕಾಶಗಳು ಆಗಬೇಕಾಗಿದೆ ಆಮೇಲೆ ಕೆಲಸ ಸಿಕ್ಕಿರೋರ್ಗು ಟೆಂಪ್ರರಿ ಕೆಲಸಗಳು ಅದು ಒಂಥರ ಜೀತಕ್ಕೆ ಕೆಲಸ ಥರ ಇದೆ ಅದರಲ್ಲಿ ಒಂದು ಪರ್ಮನೆಂಟ್ ಏನೋ ಜಾಬ್ ಸೆಕ್ಯೂರಿಟಿ ಇರಬೇಕು ಅವ್ರಿಗೆ ಉದ್ಯೋಗದಲ್ಲಿ ಒಂದು ಖಾತ್ರಿ ಇರಬೇಕು ಒಂದು ಏನೋ ಅದಕ್ಕೆ ಕಿತ್ತಾಕಲ್ಲ ಅನ್ನೋ ಭರವಸೆ ಇರಬೇಕು ಆಮೇಲೆ ಎಷ್ಟೋ ಜನ ಈ ಓಲ್ಡ್ ಪೆನ್ಶನ್ ಏನೋ ಟೀಚರ್ಸು ಏಡೆಡ್ ಸ್ಕೂಲು ಅಂಥವ್ರಿಗೆ ಸಂಬಳಗಳೇ ಸರಿ ಸಿಗ್ತಾಯಿಲ್ಲ ಆಮೇಲೆ ಅಂಥವರೆಲ್ಲ ವೋಟರ್ಸ್ ಇದ್ದಾರೆ ಅವರಿಗೆಲ್ಲ ಕರೆಕ್ಟಾಗಿ ಸಂಬಳ ಸಿಗಬೇಕು ಆಮೇಲೆ ಪಿಂಚಣಿ ಹಳೆ ಪೆನ್ಷನ್ ಸ್ಕೀಮ್ ತೆಗೆದುಬಿಟ್ಟು ನ್ಯೂ ಪೆನ್ಷನ್ ಸ್ಕೀಮ್ ಮಾಡಿದ್ದಾರೆ ಅದು ಬದಲಾಗಬೇಕು ಈ ರೀತಿ ಎಷ್ಟೋ ಕಷ್ಟಗಳನ್ನ ಅನುಭವಿಸ್ತಿದ್ದಾರೆ ಪದವೀಧರರು ಮತ್ತು ಪೂರ್ತಿ ಸಮಾಜ ಎರಡಕ್ಕೂ ಒಂದು ಪರ್ಯಾಯ ಒಂದು ಸತ್ಯವಾದ ಏನೋ ಸರ್ಕಾರಿ ವ್ಯವಸ್ಥೆನ ಸೃಷ್ಟಿ ಮಾಡೋದಕ್ಕೆ ಈ ಅವ್ಯವಸ್ಥೆಯನ್ನು ಬದಲಾಯಿಸೋದಕ್ಕೆ ಒಂದು ಅವಕಾಶ ಇದೆ ಬನ್ನಿ ಎಲ್ಲರೂ ಅದಕ್ಕೆ ಹೇಳೋದು ಸಾಮಾನ್ಯ ಜನರು ಕೂಡ ಯಾರು ಪದವೀಧರ ಮತದಾರರಿದ್ದಾರೋ ಅವರ ಮೇಲೆ ನೀವು ಒಂದು ಅವರಿಗೆ ಒಂದು ಒಳ್ಳೆಯ ಬುದ್ಧಿ ಹೇಳಿ ಅವ್ರಿಗೆ ಸತ್ಯವಾಗಿ ಚುನಾವಣೆ ಮತ ಹಾಕಕ್ಕೆ ಹೇಳಿ ಅದು ಒಂದು ಸಮಾಜದ ಬದಲಾವಣೆ ಆಗುತ್ತೆ ಅಂತ